ಸ್ನೇಹಿತರೆ, ನಾವು ಇವತ್ತಿನ ಈ ವಿಡಿಯೋದಲ್ಲಿ ಶಿಶುನಾಳ ಶರೀಫರ ಹಾಡುಗಳಲ್ಲಿ ಅಂಕಿತನಾಮವಾಗಿದ್ದ ಈ ಶಿಶುನಾಳಧೀಶ ಅಂದ್ರೆ ಯಾರು, ಶಿಶುನಾಳ ಶರೀಫರ ತಂದೆ ತಾಯಿಯವರ ಆರಾಧ್ಯ ದೈವವೆನಿಸಿದ್ದ ಹುಲಗೂರಿನ ಹಜರೇಶ ಖಾದ್ರಿ ಅವರು ಖಾದರ್ಲಿಂಗ ಆಗಿದ್ದು ಹೆಂಗ, ಶಿಶುನಾಳ ಶರೀಫರು ಆಶು ಕವಿ ಆಗಿದ್ದು ಹೆಂಗ ಮತ್ತು ಶಿಶುನಾಳ ಶರೀಫರು ಹಾಡಿದ ಹಾಡುಗಳನ್ನು ಬರೀತಿದ್ದವ್ರು ಯಾರು, ಬಾಲ್ಯದಲ್ಲಿಯೇ ಮಗನನ್ನು ಕಳಸದ ಗುರು ಗೋವಿಂದ ಭಟ್ಟರ ಜೊತೆ ಕಳಿಸಿಕೊಟ್ಟ ಶಿಶುನಾಳ ಶರೀಫರ ತಂದೆಯ ವ್ಯಕ್ತಿತ್ವ ಎಂಥದ್ದು ಮತ್ತು ಇನ್ನಷ್ಟು ಶಿಶುನಾಳ ಶರೀಫ ಸಾಹೇಬರ ಕುತೂಹಲಕಾರಿ ಅಂಶಗಳನ್ನು ನೋಡಿಕೊಂಡು ಬರೋಣ ಬರ್ರಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ PK Knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಪ್ರಿಯ ವೀಕ್ಷಕರೇ, ನಮ್ಮ ಕನ್ನಡ ನಾಡು ಸಂತ ಶರಣರ ಬೀಡು. ಈ ಕನ್ನಡ ನಾಡಿನಲ್ಲಿ ಸಾಕಷ್ಟು ವಿಭೂತಿ ಪುರುಷರು ಆಗಿ ಹೋಗಿದ್ದಾರೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ ಲೋಕ ಕಲ್ಯಾಣಾರ್ಥವಾಗಿ ದೇವಾನುದೇವತೆಗಳ ಸಮೇತ ಆಯಾ ಸಂದರ್ಭಕ್ಕೆ ಅನುಸಾರವಾಗಿ ಸಂತ ಶರಣರ ರೂಪದಲ್ಲಿ ನಮ್ಮ ನಡುವೆಯೇ ಈ ಭೂಲೋಕದಲ್ಲಿ ಅವತರಿಸುತ್ತಾ ಬಂದಿದ್ದಾರೆ. ಇಂಥ ಅವತಾರ ಪುರುಷರಲ್ಲಿ ಒಬ್ಬರಾದ ಮಹಾವೀರಭದ್ರನ ಅಂಶಾವತಾರಿ, ಮಹಾನ್ ಮಾನವತಾವಾದಿ, ಕನ್ನಡದ ಕಬೀರ ಸಂತ ಶ್ರೀ ಶಿಶುವಿನ ಹಾಳ ಶರೀಫರ ಜಯಂತಿಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಹಿಂಗ ಹಲವಾರು ಶರಣರು ಅವತರಿಸಿದ ಬಗ್ಗೆ ನಾವು ಆರೂಢ ಚರಿತಾಮೃತದ ಮೊದಲನೇ ವಿಡಿಯೋದಾಗ ತಿಳಿಸಿದ್ವಿ. ಅದನ್ನ ಯಾರು ನೋಡಿಲ್ವೋ ಅವ್ರು ನೋಡಿಕೊಂಡು ಬನ್ನಿ. ಆ ವಿಡಿಯೋದ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿವಿ. ಈಗಿನ ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನಲ್ಲಿ ಶಿಶುವಿನಂತೆ ಸೂಕ್ಷ್ಮವಾಗಿರುವ ಒಂದು ಚಿಕ್ಕ ಗ್ರಾಮವೇ ಶಿಶುವಿನ ಹಾಳ. ಇಂಥ ಶಿಶುವಿನ ಹಾಳ ಗ್ರಾಮದಲ್ಲಿ ಇಮಾಮ್ ಸಾಬ್ ಮತ್ತು ಹಜ್ಜುಮಾ ಎಂಬ ದಂಪತಿಗಳಿದ್ರು. ಇಮಾಮ್ ಸಾಹೇಬರು ಸಾತ್ವಿಕ ಪುರುಷರು, ಗಿಡಮೂಲಿಕೆಗಳಿಂದ ಜನರಿಗೆ ಔಷಧಿ ಕೊಡುತ್ತಿದ್ದ ನಾಟಿ ವೈದ್ಯರು. ಹಜ್ಜುಮಾ ಅವರು ಒಂದು ಒಳ್ಳೆಯ ಗೃಹಿಣಿಯಾಗಿದ್ದರು.
ಇವರದು ದೇವಕಾರ ಮನೆತನ. ಒಕ್ಕಲುತನವೇ ಇವರ ಮೂಲ ಉದ್ಯೋಗ. ಹುಲಗೂರಿನ ಕಾದರ್ಲಿಂಗ ಮತ್ತು ಶಿಶುವಿನ ಹಾಳ ಬಯಲು ಬಸವೇಶ್ವರರೇ ಇವರ ಆರಾಧ್ಯ ದೈವವಾಗಿದ್ದರು. ಈ ದಂಪತಿಗಳಿಗೆ ಮಕ್ಕಳಿಲ್ಲ ಎಂಬ ಚಿಂತೆ ಕಾಡುತ್ತಿತ್ತು. ತುಂಬಾ ದಿನಗಳ ನಂತರ ಕಾದರ್ಲಿಂಗರ ಕೃಪಾಶೀರ್ವಾದದಿಂದ 10 ಹಡಿಯುವುದಕ್ಕಿಂತ ಒಂದು ಮುತ್ತಿನಂತ ಮಗನನ್ನು ಹೆರಬೇಕು ಎಂಬ ಹಿರಿಯರ ಮಾತಿನಂತೆ 3/7/1819ರಂದು ಹಜ್ಜುಮ ಅವರ ಹೊಟ್ಯಾಗ ವೀರಭದ್ರನ ಅಂಶಾವತಾರಿಯಾದ ಒಂದು ಗಂಡು ಮಗುವಿನ ಜನನವಾಯಿತು. ಹುಲಗೂರಿನ ಕಾದರ್ಲಿಂಗ ಅವರೇ ಆ ಮಗುವಿಗೆ ಮೊಹಮ್ಮದ್ ಶರೀಫ್ ಅಂತ ನಾಮಕರಣ ಮಾಡಿದ್ರು. ಸ್ನೇಹಿತರೆ, ಹುಲಗೂರಿನ ಕಾದರ್ಲಿಂಗ ಅವರ ಬಗ್ಗೆ ಹೇಳುವುದಾದ್ರೆ ಈ ಹಜರೇಶ ಖಾದ್ರಿ ಅವರು ಮೂಲತಃ ಬಂಕಾಪುರದವರು. ಬಹಳಷ್ಟು ದಿನ ಇವರು ಹುರುಳಿಕುಪ್ಪೆಯ ಗವಿಯಲ್ಲಿ ತಪಸ್ಸನ್ನು ಆಚರಿಸಿ ಪುಣ್ಯ ಪುರುಷರೆನಿಸಿಕೊಂಡವರು. ಖಾದ್ರಿಯವರ ವಾಕ್ಶಕ್ತಿಯನ್ನು ಅರಿತಿದ್ದ ಆಗಿನ ಸವಣೂರಿನ ದೊರೆ ಇವರಿಗೆ ಬಹಳಷ್ಟು ಭೂಮಿಯನ್ನ ಹುಲಗೂರ್ನ್ಯಾಗ ದತ್ತಿ ಕೊಟ್ಟಿದ್ರ. ಅಲ್ಲಿ ಖಾದ್ರಿಯವರು ಉತ್ಸವದಿಂದ ಉರ್ಸನ್ನ ಆರಂಭಿಸಿದ್ರು. ಈಗಲೂ ಕೂಡ ಹುಲಗೂರ್ನ್ಯಾಗ ಈ ದರ್ಗಾ ನಮಗ್ ನೋಡಾಕ್ ಸಿಗ್ತೈತಿ. ಮುಂದೆ ಇದ ಹಜರೇಶಾ ಖಾದ್ರಿ ಅವರು ಲಿಂಗಾಯತರಿಗೆ ಲಿಂಗ ದೀಕ್ಷೆ ಕೊಡ್ತಿದ್ರಿಂದ ಇವರಿಗೆ ಕಾದರ್ಲಿಂಗ ಅಂತ ಕರ್ಯಾಕ್ ಶುರು ಮಾಡಿದ್ರ. ಇಂಥ ಪವಾಡ ಪುರುಷರ ಆಶೀರ್ವಾದದಿಂದ ಜನಿಸಿದ ಮೊಹಮ್ಮದ್ ಶರೀಫರು ಬಾಲ್ಯದಲ್ಲಿ ಎಲ್ಲಾ ಮಕ್ಕಳಂಗ ಇವರಿಗೂ ಮನೆಯೇ ಮೊದಲ ಪಾಠಶಾಲೆಯಾಗಿತ್ತು. ಇಮಾಮ್ ಸಾಹೇಬರು ತಮ್ಮ ಮಗನಿಗೆ ಉರ್ದು ಶಿಕ್ಷಣದ ಜೊತೆಗೆ ಕನ್ನಡದ ಅಕ್ಷರಗಳ ಅಭ್ಯಾಸವನ್ನು ಮಾಡಿಸಿದ್ರ. ಚುರುಕುಮತಿ ಶರೀಫರು ತಂದೆಯ ಮಾರ್ಗದರ್ಶನದಲ್ಲಿ ಭಜನಿ ಪದ ಹಾಡಾಕ್ ಕಲ್ತಿದ್ರ. ಈ ಸಂಗೀತ ಮತ್ತು ಹಾಡ್ ಹಾಡೋದಂದ್ರ ಶರೀಫರಿಗೆ ಬಹಳ ಖುಷಿ. ತಮ್ಮೂರಾಗಿರೋ ಕೂಲಿ ಮಠದಾಗಿನ ಗಾವಟಿ ಶಾಲ್ಯಾಗ ಪ್ರಾಥಮಿಕ ಶಿಕ್ಷಣ ಮುಗಿಸಿದ ಶರೀಫರು ಮುಂದಿನ ಉನ್ನತ ಶಿಕ್ಷಣಕ್ಕಾಗಿ ತಂದೆ ತಾಯಿ ಮತ್ತು ಗುರು ಹಿರಿಯರ ಆಶಯದಂಗ ಕಳಸಕ್ ಹೋದ್ರು. ಅಲ್ಲಿ ಮುಲ್ಕಿ ಪರೀಕ್ಷೆಯೊಳಗ ಶ್ರೇಷ್ಠ ದರ್ಜೆಯಲ್ಲಿ ಪಾಸ್ ಆದ್ರ. ಕಳಸ್ದಾಗ ಶರೀಫರಿಗೆ ಗುರುಗಳಾಗಿದ್ದವರೇ ಗೋವಿಂದ ಭಟ್ರು. ಶರೀಫರು ಗುರು ಗೋವಿಂದ ಭಟ್ರ ಅತ್ಯಂತ ಪ್ರೀತಿ ಪಾತ್ರ ಶಿಷ್ಯರಾಗಿದ್ರ. ಗೋವಿಂದ ಭಟ್ರು ಶರೀಫರನ್ನು ಹೊಳ್ಳಿ ಶಿಶುವಿನ ಹಾಳಕ್ಕೆ ಕಳಿಸಿಕೊಡುವಾಗ, ಜೀವನವನ್ನು ತೆರೆದ ಕಣ್ಗಳಿಂದ ನೋಡ, ಅದು ಯಥಾವತ್ತಾಗಿ ಅರ್ಥ ಆಗುವಂಗ ನೋಡ, ನೀನು ನಿರೀಕ್ಷಿಸುವುದನ್ನ ಹೃದಯಂಗಮವಾಗಿಸುವ ಕಲೆ ನಿಂಗ ಲಭಿಸಲಿ ಅಂತ ಹರಿಸಿ ಕಳಿಸಿಕೊಟ್ಟಿದ್ರ.
ಗುರುಗಳ ಆಶಯದಂತೆ ಶರೀಫರು ತೆರೆದ ಕಣ್ಗಳಿಂದ ಜೀವನವನ್ನು ನೋಡುತ್ತಾ ಸಮಾಜದಲ್ಲಿರೋ ಅಂಕುಡೊಂಕುಗಳನ್ನು ತಿದ್ದುವಂತ ಹಾಡುಗಳನ್ನು ಶಿಶುವಿನಹಾಳ ಗ್ರಾಮದ ಬಯಲು ಬಸವೇಶ್ವರರನ್ನು ಶಿಶುನಾಳಧೀಶ ಎಂಬ ಅಂಕಿತನಾಮ ಇಟ್ಟುಕೊಂಡು ಹಾಡಾಕ್ ಶುರು ಮಾಡಿದ್ರ. ಹಿಂಗ ಶರೀಫರು ಹಾಡುತ್ತಿದ್ದ ಹಾಡುಗಳನ್ನ ಗುಡಗೇರಿಯ ಕುಂಬಾರ ಮುದುಕಪ್ಪ ಅನ್ನೋರು ಬರೀತಿದ್ರ. ಕಳಸದಿಂದ ಶಿಶುನಾಳಕ್ ಬಂದ ಶರೀಫರು ಗಾಂವ್ಟಿ ಶಾಲ್ಯಾಗ ಶಿಕ್ಷಕ ವೃತ್ತಿಯನ್ನ ಆಯ್ಕೊಂತಾರ. ಶರಣರ ಹಾದಿಯಲ್ಲಿ ಅನ್ನ ಗಳಿಸ್ಬೇಕನ್ನೋ ಅರುವಿನ ಮಾರ್ಗದಲ್ಲಿ ನಡೆದ ಶರೀಫರು ತಮ್ಮ ಮನಿ ಎದುರಿಗೆ ಇರೋ ವಿಶಾಲವಾದ ಕಟ್ಟೆಯನ್ನು ತಮ್ಮ ಶಿಷ್ಯರ ನೆರವಿನಿಂದ ಕಟ್ಟಿಕೊಂಡು ತಮ್ಮ ಶಿಷ್ಯರಿಗೆ ಬೇಕು ಎನ್ನುವ ಬದುಕಿನ ವಿದ್ಯೆಯನ್ನು ಬಿಟ್ಟು ಸಾಕು ಎನ್ನುವ ಶಿವನ ವಿದ್ಯೆಯನ್ನು ಕಲಿಸಿಕೊಡಾಕ ನಿಂತ್ರ. ಹಿಂಗ ಶಿಶುವಿನ ಹಾಳದಲ್ಲಿ ಶರೀಫರು ಆ ಕಟ್ಟಿ ಮ್ಯಾಗ ನಿತ್ಯದ ಜೀವನ ಕಳ್ಯಾಕತ್ತಿದ್ರ. ಇಂಥ ಸಂದರ್ಭದಾಗ ಸ್ಥಳೀಯ ಇಸ್ಲಾಂ ಧರ್ಮದ ಮುಖಂಡರ ಜೊತೆ ವಾಗ್ವಾದ ಕೂಡ ಮಾಡ್ಬೇಕಾತ. ಯಾಕಂದ್ರ ಶಿಶುನಾಳ ಶರೀಫರು ಎಂದೂ ಮಸೀದಿಗೆ ಹೊಕ್ಕಿದ್ದಿಲ್ಲ. ಜಗಜ್ಯೋತಿ ಬಸವಣ್ಣನವರು ತಮ್ಮ ಒಂದು ವಚನದಾಗ ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ತನ್ನ ತಾನರಿತೊಡೆ ತಾನೇ ದೇವರು ನೋಡ ಕೂಡಲ ಸಂಗಮ ದೇವ ಎಂಬ ರೀತಿಯಲ್ಲಿ ತಮ್ಮ ದೇಹವೇ ದೇಗುಲ ಅಂತ ಬದುಕಾಕತ್ತಿದ್ರ. ಈಶ್ವರ ಅಲ್ಲ ನೀನೇ ಅಲ್ಲ, ಹರಿಹರ ಮತ್ತು ಅಲ್ಲ ಬೇರೆ ಅಲ್ಲ ಅಂತ ಯಾವತ್ತೂ ಹೇಳ್ತಿದ್ರ. ಹಿಂಗಾಗಿ ಆ ಕಾಲದಾಗೂ ಅವರನ್ನ ವಿರೋಧಿಸುತ್ತಿದ್ದ ಹಲವರು ಅವರನ್ನ ಕೊಲ್ಲಾಕ ಸಹಿತ ಹೋಗಿದ್ರ. ಅಂತ ಸಂದರ್ಭದಾಗೂ ಗುರುವಿನ ನಾಮವನ್ನು ನೆನೆಸಿ ಪಾರಾದವರು ನಮ್ಮ ಶಿಶುನಾಳ ಶರೀಫರು. ಮುಂದ ತಂದೆ ತಾಯಿ ಮತ್ತು ಗುರುಗಳ ಅಪ್ಪಣೆಯಂತೆ ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟ ಶರೀಫರು ಕುಂದಗೋಳದ ಫಕೀರ್ ಸಾಹೇಬರ ಜ್ಯೇಷ್ಠ ಸುಪುತ್ರಿ ಫಾತಿಮಾಳೊಂದಿಗೆ ಮದುವೆ ಆದ್ರ. ಈ ದಂಪತಿಗಳಿಗೆ ಲತಿಮಾ ಎಂಬ ಹೆಣ್ಣು ಮಗಳು ಹುಟ್ಟ. ಆದ್ರ ಸ್ವಲ್ಪ ದಿವಸದಾಗ ಆ ಮಗು ತೀರಿ ಹೋತ. ಮುಂದ ಸ್ವಲ್ಪ ದಿನ ಆದ್ಮ್ಯಾಗ ಶರೀಫರ ಮಡದಿ ಕೂಡ ತಮ್ಮ ತವ್ರ ಮನಿ ಕುಂದಗೋಳದಾಗ ತೀರಿ ಹೊಕ್ಕಾರ. ಅಂತ್ಯಕ್ರಿಯೆಗೆ ಶರೀಫರನ್ನ ಕರೆದಾಗ ಮೋಹದ ಹೆಂಡತಿ ತೀರಿದ ಬಳಿಕ ಮಾವನ ಮನೆಯ ಹಂಗಿನ್ಯಾಕೋ ಅಂತ ಹಾಡಿ ತಮ್ಮ ನಿರ್ಮೋಹದ ಮನಸ್ಸನ್ನ ತೋರಿಸಿಕೊಟ್ಟಿದ್ರ. ಪ್ರೀತಿಯ ಮಡದಿ ಮತ್ತು ಮಗಳು ತೀರಿ ಹೋದ ಮ್ಯಾಗ ಮತ್ತಷ್ಟು ಆಧ್ಯಾತ್ಮದತ್ತ ವಾಲಿದ ಶರೀಫರು ಕಳಸದ ಗುರು ಗೋವಿಂದ ಭಟ್ರ ಜೊತೆಗೂಡಿ ಲೋಕ ಕಲ್ಯಾಣಕ್ಕಾಗಿ ಜನರಲ್ಲಿರುವ ಮೂಢನಂಬಿಕೆ ಮತ್ತು ಜಾತಿವಾದದ ವಿರುದ್ಧ ತಮ್ಮ ಹಾಡುಗಳ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡ್ಸಾಕತ್ರ. ಕಳಸದ ಗುರು ಗೋವಿಂದ ಭಟ್ಟರು 1870ರಲ್ಲಿ ಸ್ವರ್ಗಸ್ಥರಾದ ಮ್ಯಾಗ ಶರೀಫರು ಮುಂದಿನ 19 ವರ್ಷಗಳನ್ನು ತಮ್ಮ ಸಮಕಾಲೀನ ಶರಣರ ಜೊತೆಗೂಡಿ ಹಲವಾರು ಪವಾಡಗಳನ್ನು ಮಾಡಿದ್ದಾರೆ.
ಅವರು ಏಕಾಂಗಿಯಾಗಿ ನಡೆದ ಆ 19 ವರ್ಷಗಳ ಜೀವನದ ಬಗ್ಗೆ ನಾವು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇವೆ. ಅಂದಂಗ ಸ್ನೇಹಿತರೆ, ಶಿಶುನಾಳ ಶರೀಫರು ತಮ್ಮ ಕೊನೆಗಾಲ ಹತ್ತಿರ ಬಂದಾಗ ಬಿಡ್ತೇನೆ ದೇಹ ಬಿಡ್ತೇನಿ ಕೊಡ್ತೇನೆ ಭೂಮಿಗೆ ಶಿವಲೋಕದೊಳಗನ ಅಂತ ಹಾಡಿ 3/7/1889ರಾಗ ತಮ್ಮ 70ನೇ ವರ್ಷದ ಹುಟ್ಟು ಹಬ್ಬದಂದೇ ತಮ್ಮ ಪ್ರಾಣ ತ್ಯಾಗ ಮಾಡ್ತಾರೆ. ಪ್ರಿಯ ವೀಕ್ಷಕರೇ, ಈಗಲೂ ನಮ್ಮ ನಿಮ್ಮ ನಡುವೆ ತಮ್ಮ ಹಾಡುಗಳಿಂದಲೇ ಜೀವಂತವಾಗಿರುವ ಕನ್ನಡದ ಕಬೀರ ಶ್ರೀ ಶಿಶುವಿನ ಹಾಳ ಶರೀಫರ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳುತ್ತಾ, ಉತ್ತರ ಭಾರತದ ಕಬೀರರ ದೋಹೆಗಳನ್ನು ಜೀವಂತ ಇರುವಂತೆ ಮಾಡಿದ ಬಾಗೋದಾಸ್ ಉರ್ಫ್ ಧರ್ಮದಾಸ್ ಮತ್ತು ಶರೀಫರ ಹಾಡುಗಳನ್ನು ಜೀವಂತವಿರಿಸಲು ಕಾರಣರಾದ ಗುಡಿಗೇರಿ ಕುಂಬಾರ್ ಮುದುಕಪ್ಪ ಅವರನ್ನು ಈ ಒಂದು ಸಮಯದಲ್ಲಿ ಸ್ಮರಿಸುತ್ತಾ, ಭಾವೈಕ್ಯತೆಯ ಮೂರ್ತಿ, ಮಹಾನ್ ಮಾನವತಾವಾದಿ, ಕನ್ನಡದ ಕಬೀರ ಸಂತ ಶ್ರೀ ಶಿಶುವಿನಹಾಳ ಶರೀಫರ ಪಾದಾರವಿಂದಗಳಿಗೆ ಹನಿಮನಿಯುತ್ತಾ ನಮ್ಮ ಈ ವಿಡಿಯೋ ಮುಗಿಸುತ್ತೇವೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.